ಆಗುದಿಲ್ಲ. ಸತ್ಸಂಗತ್ವಂ ನಿಸ್ಸಂಗತ್ವಂ, ನಿಸ್ಸಂಗತ್ವಂ ನಿರ್ಮೋಹತ್ವಂ, ನಿರ್ಮೋಹತ್ವಂ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ ಮುಕ್ತಿ. ಆದಿ ಶಂಕರಾಚಾರ್ಯ ಹೇಳ್ತಾರೆ ಈ ಮಾತು. ನಾವೆಲ್ಲ ಉದ್ಧಾರ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರೆ ಸತ್ಸಂಗತ್ವ. ಇನ್ನೊಂದು ಎಲ್ಲ ಮಾಡಿದ್ರಿಲ್ಲ ಸಂಘ. ಸತ್ಯ ವಸ್ತುವನ್ನ ತಿಳಿದು ಸತ್ಯದ ಏನ್ ಹೇಳಕತ್ಯಾರ, ಇದೆಲ್ಲ ಸತ್ಸಂಗನ. ಈ ಸತ್ಸಂಗ ಏನ್ ಮಾಡ್ತೈತಿ ನಮ್ಮನ್ನ? ಸತ್ಸಂಗತ್ವಂ ನಿಸ್ಸಂಗ. ಸಂಘದಿಂದ ನಮ್ಗೆ ದುಃಖ. ಆ ಸಂಘ ಅಲ್ಲ, ಸೇರಿ ಗುಳ್ಳೋನ್ ಸಂಘ ಮಾಡಿವಲ್ಲ, ಇದನ್ನ ಹಾಕ್ ಕೂತೀವು, ಮಲಮೂತ್ರ ಶರೀರ ಹಾಕ್ ಕೂತೀವಲ್ಲ, ಇದ್ರ ಕೂಡ ಬಂದೀನಿ, ಇದು ಇರುತ್ತಾನ ಇರ್ತನೋ, ಇದ್ರ ಕೂಡ ನಾ ಹೋಗ್ತನೋ, ಇದ ಅಜ್ಞಾನ. ಮತ್ತೇನು? ಈ ಅಜ್ಞಾನವನ್ನು ನಿವೃತ್ತಿ ಮಾಡ್ತತಿ ಸತ್ಸಂಗ. ಅಜ್ಞಾನವನ್ನು ಕಳಿತೈತಿ. ಅದಕ್ಕೆ ಸತ್ಸಂಗತ್ವಂ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹ. ಏನ್ ಮಾಡ್ತೈತ್ರಿ ಮೋಹ? ನಮ್ಮನ್ನೆಲ್ಲ ಅಳಿಸೋದು ಯಾವುದು? ಮೋಹನ ಮತ್ತೇನೈತಿ? ನಮ್ಮನೆ ಒಂದು ಎಮ್ಮೆ ಕತ್ರ ಕರ ಸತ್ರ ಅಳ್ತೀವಿ, ಒಂದು ಕೂಸು ಸತ್ರ ಅಳ್ತೀವಿ. ಎಮ್ಮೆ ಕರ ಜಗತ್ತಿನಾಗ ಎರಡು ಸಾಯಂಗಿಲ್ರಿ, ಕೂಸುಗಳು ಜಗತ್ತಿನಾಗ ಎರಡು ಸಾಯಂಗಿಲ್ಲ. ಅಳ್ತೀವ ನಾವು? ಅಳಂಗಿಲ್ಲ. ಯಾಕ? ನಮ್ಮ ಮೋಹ ಅಳಿಸ್ಬೇಕು ನಮ್ಮನ್ನ. ನಮ್ದು ಕೊಡೋರು ಯಾರೂ ಇಲ್ಲ. ನಮ್ಮ ಮೋಹ ಏನ್ ಮಾಡ್ತಂದ್ರೆ, ನಂದನ್ನೋದು ಏನ್ ಹಿಡ್ಕೊಂಡ್ ಕೂತಿರ್ಲ ಗಟ್ಟಿ. ಏನ್ ಕಾಲ್ಮಾನಂತೂ ನಂದತ್ ಯಾರು ಹಿಡಿದಿಲ್ಲ ಬಿಡ್ರಿ. ಸಾಲಿ ಕಲಿಸಿ ಅಮೇರಿಕ ಕಳ್ಸೋದತ್ತಿ, ಅವ್ರ ರೊಕ್ಕ ಕಳಿಸ್ತಾರೆ, ಮುಪ್ಪಿನ ಕಾಲಕ್ಕೆ ಆಸ್ಪತ್ರೆಗೆ ಹೋಗಿ ಬಿಡ್ತಾರೆ. ಯಾವುದೋ ಒಂದು ಸಂಗತಿ ಇರಲಿ, ವೃದ್ಧಾಶ್ರಮ ಅಂತ ನಾವು. ನಿಮ್ಮ ಮಂದಿ ಮಣ್ಣು ಕೊಡಕ್ಕೆ ಮಂದಿನ ಬರ್ಬೇಕು. ನಿಮ್ಮ ಮಕ್ಕಳೇನು ಹೆಂಡಿ ಬಿಡಲಿಲ್ಲ, ಒಂದು ಆಕಳ ಕಟ್ಟಲಿಲ್ಲ, ಒಂದು ಹಿಂಡ್ಕೊಳಕ್ ಬರಂಗಿಲ್ಲ, ನೀವೇನು ಮಕ್ಕಳಿಗೆ ರೊಟ್ಟಿನೂ ಕಲ್ಸಂಗಿಲ್ಲ, ನಾಳೆ ಮದುವೆ ಮಾಡ್ಕೊಟ್ರೆ ಹೊಡ್ಕೋಬೇಕಿಲ್ಲ. ಏನ್ ಮಾಡಕ್ ಬರುತ್ತೆ ಹೇಳ್ರಿ? ನನ್ನ ಮಗ ಶಾಲೆ ಕಲಿತಾಳ, ನನ್ನ ಮಗ ಶಾಲೆ ಕಲಿತಾನ, ನಾಳೆ ಗತಿ ಹೆಂಗ ಹಿಂಗಾದ್ರೆ? ಸಂಸ್ಕಾರ ಇಲ್ಲ ಅವಕ್ಕೇನು. ಅವ್ರು ಅಮೇರಿಕದಾಗ ಎಲ್ಲೆಲ್ಲೋ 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 ಕಳಿಸ್ಬಿಡೋದು, ಇದ್ರ ಮಂದಿನ ಮಣ್ಣು ಕೊಡೋದು.
ನಿನ್ನ ಗತಿ ಏನು ನಮ್ಮದಿನ ಮುಂದೆ? ಈ ಕಡೆ ಈ ಸಂಘಕ್ಕೆ ಬಂದ್ರಪ್ಪ ಅಂತಂದ್ರೆ ಏನ್ ಮಾಡ್ತೈತಿ? ಮೋಹ ಕಡಿಮೆ ಆಗ್ತೈತಿ. ಮೋಹ ಅಂದ್ರೇನು? ತಮ್ಮ ದುಡಿರಿ, ತಿನ್ರಿ, ರೊಟ್ಟಿ ಮಾಡ್ರಿ, ಮಕ್ಕಳಿಗೆ ರೊಟ್ಟಿ ಕಲಿಸ್ಬೇಕು, ಒಳ್ಳೇದು ಕಲಿಸ್ಬೇಕು. ಹೆಗಲ ಮೇಲೆ ಕುಣಿಸ್ಕೊಂಡು ಮಗನ ಹೊಂಟಿದ್ಲ ಹೆಣ್ಮಗಳ, ಗೆಳತಿ ಬಾಳೆಕಾಯಿ ಮಾಡ್ಲಕ್ ನೋಡ್ದಾಳ ಮಗದಾಗ, ಆಕಿನೂ ತಲೆ ಮೇಲೆ ಹೆಡ್ಗಿಟ್ಕೊಂಡಾಳ. ಈ ಹೆಗಲ ಮೇಲೆ ಕೂತು ಹುಡುಗ ಸುಮ್ಮನಿರ್ಬೇಕಿಲ್ಲ, ಹಗರ್ ಒಂದು ಡಜನ್ ಬಾಳೆಕಾಯಿ ತಕ್ಕೋತಾಳ. ತಕ್ಕೊಂಡು ಮನೆಗೆ ಬರ್ತದ. ಹಂಗ ನೋಡ್ತಾಳ, ಯಪ್ಪ ಏನು ನನ್ನ ಅಜ್ಜಿಗೆ ದುಡ್ದಿದ್ದಿಲ್ಲ, ನೀನು ಒಂದು ಡಜನ್ ಬಾಳೆಹಣ್ಣು ತಂದೆ ತಮ್ಮ, ಭಾಳ ನೀ ಹೆಚ್ಚು ನಾವು ಅಂತ ಹೇಳ್ತೀನಿ. ಮೈ ಮೇಲೆ ಕೈಯಾಡ್ಸು ಹುಡುಗ ಭಾಳ ಹಿಕ್ಕಿದ. ಮುಂದೆ ಹಂಗ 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 ಶುರು ಮಾಡಿದ. ದೊಡ್ಡ ಮನೆ ಒಳಗೆ ಸಾವುಕಾರದು ಓದ್ ಜೈಲಿಗೆ ಹಾಕಿದ್ರು. ಪಾಚಿ ಆಗ್ಲಕ್ ತಯಾರಾತು. ಪಾಚಿ ಕೂಡ ಅವ್ರು ಏನು ಕೇಳಿದ್ರು, ತಮ್ಮ ನಿನ್ನ ಇಚ್ಛ ಏನೈತಿ, ನಿನ್ನ ಜೈಲಿಗೆ ಹಾಕೋರು ನಿನ್ನ ಪಾಚಿ ಕೂಡ ಅವ್ರು ನೀವು ಏನಿಲ್ಲಪ್ಪ, ನಮ್ಮ ಅವನ ಡಿಬೇಟ್ ಮಾಡ, ಅವನ ತಂದು ಮುಂದೆ ನಿಂದಿರ್ಸರು, ನಿನ್ನ ಮಗನ ಕೊಲ್ಲಕ್ ನೀನ ಕಾರಣವ. ಅವಾಗ ನಾನು ಕೆಪ್ಪಳಗಟ್ಟು ಹೊಡೆದಿದ್ದೇನೆ, ನಾಯಕ ಬಾಯಿ ಹೇಳಿ ಶುರು ಮಾಡ್ತೀನಿ, ಇವ್ರ ಮನೆ ಸಾವುಕಾರದಿಂದ ಯಾಕೆ ಹೊಡಿತೀನಿ, ನಂದ್ಯಾಕೆ ಇಷ್ಟೆಲ್ಲ ಹಾಳಿ ಹತ್ತಿತ್ತು, ನಿನ್ನ ಮುಂದೆ ನಿನ್ನ ಮಗನ ಮಾಡ್ಕೊಳ್ಳಕ್ ತಯಾರಾಯ್ತು. ತೊಟ್ಲ ತಗೋ ಕೈಯ ಜಗತ್ತವನ್ನು ತೂಗಬಹುದು. ಭಾಳ ನಿಮ್ಮ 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 ಕಾರ್ಯದ ಸಾಮಾನ್ಯ ಇಲ್ಲ. ನೀವು ಮಕ್ಕಳಿಗೆ ಹೆಂಗೆ ಬೆಳೆಸ್ಬೇಕು, ಅವಕ್ಕೆ ಹೆಂಗೆ ಕಲಿಸ್ಬೇಕು, ಸ್ವಲ್ಪ ತಿಳಿಯಾಕ ಬರ್ಲಿ. ಬರೀ ನೀವು ಸಾಯ್ಲಕ್ ಹೋಗ್ಬಾರ್ದು. ತಂಗಿ ಬರ್ಲಕ್ ಬೇಡಂಗಿಲ್ಲ, ಓದ್ಲಕ್ ಬೇಡಂಗಿಲ್ಲ, ಕಡೆ ಒಂದ್ ಎರಡು ರೊಟ್ಟಿನ ಕಲಿಸೋದು ಮಕ್ಕಳಿಗೆ. ಏ ನಾಳೆ ಹೋಟೆಲ್ ಅಂತ ತಿನ್ನೋದು ಅವು ಎಲ್ಲಿ ಬಂದದ್ ನೋಡಿ ಪರಿಸ್ಥಿತಿ. ಹ್ಞೂ ಹೋಟೆಲ್ ಅಂತ ನೋಡ್ರಿ, ನಮ್ಗೆ ಅನ್ನಕ್ ಬರಲ್ಲ. ನಾ ಸಾಲಿ ಹಿಂದೂ ಅಲ್ಲ ಮುಂದೂ ಆಯ್ತು ಆಯ್ತಾರ ನಾ ಸಾಲಿ ಹೋದ ಮನುಷ್ಯನ. ಇವ್ರ ಅಪ್ಪರೇ ದೊಡ್ಡವ್ರು ಮಾಡ್ಕೊಂಡು ಹೇಗಿರ್ತಾವ. ಭಾಳ ಭಾಳ ಜವಾಬ್ದಾರಿ ಐತೆ. ಅದನ್ನೇ ಹೇಳತ್ತಾರ ಅಪ್ಪರೇ, ಮಕ್ಕಳಿಗೆ ಹೆಂಗೆ ಬುದ್ಧಿ ಕೊಡಬೇಕು, ನಾವು ಹೆಂಗೆ ಕಲಿಸ್ಬೇಕು, ನಮ್ಮ ಸಂಸಾರ ಹೆಂಗೆ ತಿಳ್ಕೋಬೇಕು, ಇದೆಲ್ಲ ಕಲಿಸೋದು ಯಾವ್ದಂತಂದ್ರೆ ಈ ಸತ್ಸಂಗನ. ಈ ಸಂಘದಾಗ ಬಂದ್ರಿಪ್ಪ ಅಂತಂದ್ರೆ ಒಂದೊಂದು ನುಡಿ ಸರ್ವಜ್ಞನಾದ ಗರ್ವದಿಂದಲ್ಲ, ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯಾ ಪರ್ವತವೇ ಸರ್ವಜ್ಞ. ಒಂದೊಂದು ನುಡಿ ಕಲಿತ ವಿದ್ಯಾವಂತಾಗಿ ನಾವು ನಾವು ಒಂದು ಅಪ್ಪರಿಂದ ಒಂದು ಹಿಡ್ಕೊಂಡು ಎಲ್ಲ ಅಂತೂ ಆಗುದಿಲ್ಲ. ಒಂದೊಂದು ದಿವ್ಸಕ್ಕೆ ಒಂದೊಂದು ಒಂದೊಂದು ಮಾತುಗಳನ್ನ ಹಿಡ್ಕೊಂಡು ನಮ್ಮ ಅನುಭವ ತಗೊಂಡು ಕೃತಿ ಬಿಡ್ತೇವೆ ನಾವು. ನೋಡಿ, ಅಂದಮೇಲೆ ಈ ಸಂಘದಾಗ ಎಂತ ಕೆಲಸ ಐತಿ? ಅದನ್ನ ಸಂಘ ಮಾಡಿ ಗುರುನಾಥರು ದೇವರದಿಲ್ಲ. ಸಂಘದಾಗೆ ಸಂಘ ಕೆಡಿಸೋದಲ್ಲ ಸಂಘನ. ಕುಡಿಯೋ ಸಂಘ ಮಾಡಿದ್ರೆ ಎತ್ತಮ್ಮ ನೋಡ, ಕೈಯಿಂದ ಖರ್ಚು ಮಾಡಿ ಕುಡಿಸ್ತಾರ ಒಂದು ನೋಡ್ತಾರ ಅಂತ ಕಡೆಗೆ ಒಂದು ಮನೆ ಹೊಲ ಮಾಡಿಸ್ತಾರ ಅವ್ರು. ಕೈಲಿಂದ ಖರ್ಚು ಮಾಡಿ ಕುಡಿಸಿ ಇವನು ತಮ್ಮಂತೆ ಮಾಡ್ಕೊಂಡು ಇಸ್ಪಟ್ಟ ಆಡ್ತಾರಲ್ಲ, ಎತ್ಕೊಂಡ್ ಬಾ ಇಲ್ಲಿ, ನಾನು ಕಾಲ್ ಮಾಡಿ ಬಂದಾವು ಇದು ನೋಡ್ರಿ ಇಲ್ಲಿ ಹಿಡಿ. ಅವ ಮಗಳ ಕೂತಾನ ನೋಡಿ ಒಂದು ಎಲ್ಲಿ ಹೋಗಿರ್ತಾನ. ಸಣ್ಣ ಶುರುವಾತು. ಯಾಕಾತಂದ್ರೆ ಸಂಘದಾಗ ಭಾಳ ಭಾಳ ದೊಡ್ಡ ಶಕ್ತಿ. ಅದಕ್ಕಂದ್ರೆ ಶಂಕರಾಚಾರ್ಯ ಸತ್ಸಂಗತ್ವಂ ನಿಸ್ಸಂಗತ್ವಂ, ನಿಸ್ಸಂಗತ್ವಂ ನಿರ್ಮೋಹತ್ವಂ. ಮೋಹನ ಹಚ್ಚದ ಜಾಲಗಾರನು ಜಲವ ಶೋಧಿಸಿ ಹಲವು ಪ್ರಾಣಿಗಳನ್ನು ಕೊಂದು ನಲಿದಾಡುವ. ಒಬ್ಬ ಜಾಲಗಾರ ಹೋಗಿ ಕೆರೆಗೆ ಜಾಲ ಹಾಕ್ತಾನೆ, ಸಾವಿರ ಮೇನ್ ಹಿಡಿತಾನೆ, ಕೊಲ್ತಾನೆ, ಮನಿ ತರ್ತಾನೆ. ಜಾಲಗಾರನೊಬ್ಬನು ಜಲವ ಶೋಧಿಸಿ ಹಲವು ಮೇನುಗಳನ್ನು ಕೊಂದು ನಲಿದಾಡುವ, ತನ್ನ ಮನೆಯೊಳಗೊಂದು ಶಿಶು ಸಾಕ್ತಾರೆ. ಇದು ನೋಡಿ, ಅದಕ್ಕೆ ಮರುಗುವಂತೆ ತನ್ನ ಮಗ ಒಂದ ಸತ್ತತಿ, ಸಾವಿರಕ್ಕೆ ಒಂದ ಅಂತ. ಸಾವಿರ ಕತ್ತಿಲ್ಲ, ತನ್ನ ಮಗನಿಗೆ ಹೇಗೆ ಹೇಳ್ತಾನ ನಾವು ನೋಡ್ರಿ ಎಂತ ಜಾಲಗಾರನ ದುಃಖ ಜಗಕ್ಕೆಲ್ಲ ನಗಿಗೇಡ. ಸಾವಿರಕ್ಕೊಂದು ಒಂದು ಕಾಯಿ ಹೇಳ್ತಾನಲ್ಲ ಇವ, ಎಂತ ಜಾಲಗಾರ ಬರ್ದಾರ ಅದನ್ನ ದೇವ್ರ ದಾಸಿಮಯ್ಯ ಅವ್ರು ಹೇಳೋ ಕಾರಣ ಏನಂತಂದ್ರೆ, ನಮ್ಮನ್ನ ಯಾವುದು ಅಂತಂದ್ರೆ ಅಳಿಸೋದು ಯಾವುದು ಅಂತಂದ್ರೆ ಮೋಹ. ನಿಮ್ಗೊಂದು ಕತೆ ನೆನಪು ಮಾಡ್ಕೊಡ್ತೀನಿ, ಹೇಳಿ ರಗಡಸಲ. ಒಬ್ಬ ಚೇಚಿ ಅರವತ್ತು ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ. ಆ ಊರಾಗ ಹೊಲ ತಗೊಳ್ಳೋ ಹೊಲಗಳು ಯಾವಲ್ಲಿ ನೋಡ್ತೀರಿ ಎಲ್ಲ ಜಜ್ಜಿ ಹೊಲ, ದೊಡ್ಡ ದೊಡ್ಡ ಪೇಟೆ ಎಲ್ಲ ಜಜ್ಜಿ ಮನಿನ ಅಟ್ಟು ಗಳಿಸಿದ, ಮಕ್ಕಳಿಲ್ಲ. ಏನ್ ಮಾಡೋದು? ರಾತ್ರಿಗಳ ನಿದ್ದೆ ಹತ್ತಬಾರ್ದು. ಏನೋ ಇಂಥ ಗುರುಗಳ ಆಶೀರ್ವಾದ ಕಲ್ಲು ಹೋಗಿದ್ದಕ್ಕ ಕಾಯ್ಕೊಂಡ್ರಕ್ಕ, ಕಾಲ್ ಮುರಿದಕ್ಕ ಕಾಯ್ಕೊಂಡ್ರಕ್ಕ ಮಗ ಹುಡುಗ, ಮಗನ ಮೇಲೆ ಬಹಳ ಪ್ರೇಮ. ಹಗಲ ರಾತ್ರಿ ತಲೆಗಿಳಿಸ್ತಿದ್ದಿಲ್ಲ, ಎತ್ಕೊಂಡ್ ತಿರ್ಗ ಮೋಹನ ನಮ್ಗೆಲ್ಲ ದುಡ್ಡು ಕೊಡುದ, ಎತ್ಕೊಂಡ್ ತಿರ್ಗ ನಾವು ತನ್ನ ಹೆಂಡತಿ ಕೈ ಕೊಡವ ನೋಡ, ಅತ್ತಂದ್ರೆ ನಿನ್ನ ಪಾಚಿ ಯಾಕೆ ನಾ ಜಡ್ಜಿ ಎಷ್ಟೋ ಮಂದಿ ಪಾಸಿ ಕೊಟ್ರು ಯಾವನ ಕೇಳಂಗಿಲ್ಲ, ಮಾಪಿ ಬಿಟ್ರು ಯಾವನ ಕೇಳಂಗಿಲ್ಲ. ನಾ ಜಡ್ಜಿ ಹುಡುಗ ಅಂದ್ರೆ ಪಾಸಿ ಯಾಕಂದ್ರೆ ಏನು ಮಾಡ್ಬೇಕು? ಅವ ಅಳುವ ಸ್ವಭಾವ ನಾವು ಕರೆದು ಅವ ಬಂದ ಬಂತಿಂದ ಕೋರ್ಟ್ ಕಳ್ತೆ ಹಾಕ್ತಿದ್ದ ಅಳಕೈತ. ಯಾಕೆ ಅಳ್ತೈತೆ ನಾವು ಅಲ್ಲದ ಬೀಳ್ತೈತಿ, ಏನು ಮಾಡ್ಲಿ ಅಂತ ಏನು ಬೀಳ್ತೈತಿ? ಒಬ್ಬ ಕತ್ತಿ ಹೊಡ್ಕೊಂಡು ನಡೀತದೆ, ಅದ್ರ ಮ್ಯಾಲ ಕುಂಡಿರ್ತೈತಿ. ಹಾ, ನಾವು ಹೆಚ್ಚಿನ ಕುಲದವ್ರ, ನಾವು ಹೆಚ್ಚಿನ ಜಾತಿ ಅವ್ರ, ಕತ್ತಿ ಮುಟ್ರೆ ಕೈ ತಗೋತೀವು. ಅದೇನ್ ಕತ್ತಿ ಬರ್ತೈತಿ, ಅಳ್ಳಾಗ್ತೈತಿ, ಏನ್ ಮಾಡ್ತೀವಿ ಮಾಡಲ್ಲ. ಅವಂದ ಏನ್ ಮಾಡ್ಬೇಕು? ನಾನು ಕತ್ತಿ ಆದ್ರೂ ನಡೀತೈತೆ ಅಲ್ಲ. ಪಾಸಿ ಕೂಡ ಮನುಷ್ಯ ಜಡ್ಜಿ, ತಾನ ಕತ್ತಿ ಆದ್ರೂ ನಡೀತೈತೇನ? ಹೆಣ್ಮಗಳಂದ್ರು ಭಾಳ ಚಲೋ ಕತ್ತಿ ಆದ್ರೆ ಅನ್ಲಕ್ಕಿ. ಇದನ್ನೇನು ಕತ್ತಿ ಮಾಡಿ ಅನ್ನೋದು ಒಳಗಿತ್ತಾಕಿ ಏನು ಸಾಮಾನ್ಯ ಇಲ್ಲ. ಸೇರ್ ತೀರ್ಸುವಲ್ದು ಬಿಡಂಗೇ ಇಲ್ಲ ನೀವು. ಈ ಮೀಸೆ ಮಂದಿ ಕೊಡ್ತಿಲ್ಲ, ಅದು ಪ್ರಸಂಗನ ಸಿಗ್ತೈತೆ. ಅದು ಹೆಣ್ಮಗಳಂತೂ ಈಗ ಸಿಕ್ಕೈತೆ ಅನ್ಲಕ್ಕಿ. ಭಾಳ ಚಲೋ ಆತ್ರಿ, ಕೈ ಜೋಡಿಸ್ತನು, ನೀವು ಕತ್ತಿ ಆಗ್ಲಕ್ಕ ಬೇಕು. ಆತ ಕಂಬಳಿ ತಂದ ಮೇಲೆ ಹಾಕಲು, ಕತ್ತಿ ಅಲ್ಲೇ ಅಡ್ಡಾಡ್ಲಕ್ಕಾಯ್ತು, ಕೂಸಳ್ಳಾಕಾಯ್ತು. ಜಡ್ಜ್ ಹಿಂಗೆ ಮೋತಿ ತೆಗೆದು ನೋಡಿದ, ಮತ್ತೆ ಕಳ್ತೈತೆ ಅಂದ. ಕತ್ತಿ ಮೇಲೆ ಕುಣ್ಸದು ಹೋದ, ಕತ್ತಿ ಮೇಲೆ ಕುಣ್ಸಲ. ಕತ್ತಿ ಒಂದು ಐದಾರು ಸುತ್ತ ಆಯ್ತು, ಮತ್ತೆ ಅಳ್ಳಕಾಯ್ತು. ಹಿಂಗೆ ಮತ್ತೆ ಮತ್ತೆ ಕಳ್ತೈತೆ ನಾವು ನಾನು ಕುಂಡ್ರದು ಬಿಡೋದಿಲ್ಲ ತಂಗಿ ನೀವು. ಅವಕ್ಕೇನೋ ಚಂದ ಕಾಣ್ತೈತಿ ಮೊದಲು. ಒಮ್ಮೆ ಕೊಲ್ಯಾಗ ಬಿತ್ತು ಬಂದಂದ್ರೆ ನೋಡ್ರಿ ಅದ್ರ ಆಟ ಸಾವಿರ ಕೊಡ್ಬೇಕದು. ನನಗೂ ಕುಂಡ್ರತೈತಿ. ಅವಂದ ಮಂದಿ ಅದಾರ, ಯಾರು ಇಲ್ಲ, ಹತ್ತು ಮೇಲಂದ. ಮುಂದೆ ಹುಡುಗ ಮ್ಯಾಲ ಕೂತಾಳ, ನಾಲ್ಕೈದು ಸುತ್ತ ಹಾಕೊಳ್ಳೋದು ತಪ್ಪಲ್ದು. ಮತ್ತೆ ಜಡ್ಜಿ ಮೋತಿ ತೆಗೆದು ನೋಡಿದ, ಮತ್ತೆ ಕಳ್ತೈತೆ ನಾವು ಕತ್ತಿ ಕತ್ತಿ ಹೊಡೆದ. ಏನ್ರಿ ಸಂಸಾರ ಭಾಳ ಚಂದ ಕಾಣ್ತೈತಮ್ಮ. ನಿಮ್ಮನ್ನ ಕತ್ತಿ ಮಾಡಿ ಒದರ್ಸದೆ ಬಿಡುವುದೇ ಇಲ್ಲ ನಮ್ಮ ತಾಯಿಗಳು.
ಅದಕ್ಕೆ ಆದಿ ಶಂಕರಾಚಾರ್ಯ ಕಂಡು ಹಿಡಿದಿದ್ದನ್ನ ಏನ್ ಹೇಳಿದ್ರು? ಸತ್ಸಂಗತ್ವಂ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ. ಯಾವಾಗ ಒಳಗಿನ ಮೋಹ ಎಲ್ಲ ಹೋತು, ಆ ಭಾಳ ಮಜೆ ಐತಿ. ಆಶಾ ಆಕಾಶದಿಂದ ಹುಟ್ಟೈತಿ, ಮನಸ್ಸ ವಾಯುವಿನಿಂದ ಹುಟ್ಟೈತಿ. ಮನಸ್ಸು ನಿಂದ್ರಂಗಿಲ್ಲ, ಆಶೆ ನಿಮ್ಮ ಹೊಟ್ಟೆ ತುಂಬಿಸಂಗಿಲ್ಲ. ಆಕಾಶದಾಗ ಏನಾಯ್ತು ತುಂಬಿಸಾರ್ತಾರೆ ಅಂದ ಮೇಲೆ ಈ ಕಾಮ, ಕ್ರೋಧ, ಮೋಹ, ಮದ, ಮಚ್ಚರ ಏನದ ನೋಡ, ಅವು ಎಲ್ಲಿ ಹೋಗ್ತಾವ ಅಂದ್ರೆ ಇಂಥ ಅಪ್ಪರ ಸಂಘದಿಂದ ಹೋಗುವ. ಇಂಥ ಸಂಘ ಮಾಡಿದವಪ್ಪ ಅಂತಂದ್ರೆ ನಿರ್ಮೋಹತ್ವಂ. ಯಾವಾಗ ನಿರ್ಮೋಹತ್ವ? ಅಂತಃಕರಣ ನಿಶ್ಚಿತತ್ವ. ಆ ಅಂತಃಕರಣದ ಹೇಳ್ತಕ್ಕಂಥ ವಾಕ್ಯ ಅದೆಲ್ಲ ಮೂಡ್ತಾವ, ಎಲ್ಲ ಕಲ್ಮಶನ ಹೋಗ್ತತಿ, ಸ್ವಚ್ಛವಾದ ಅಂತಃಕರಣ ಜ್ಞಾನ ಆಗ್ತತಿ. ಜ್ಞಾನಕ್ಕೆ ಉಪಾದಾನ ಕಾರಣ ಅಂತಃಕರಣವೇ. ಹೆಂಗ ನಿಮ್ಮ ಹಿಟ್ಟಿಗರು ಉಪಾದಾನ ಕಾರಣ, ರೊಟ್ಟಿ ಉಪಾದಾನ ಕಾರಣ ಹಿಟ್ಟಲ್ಲ, ಡಾಗಿನ ಉಪಾದಾನ ಕಾರಣ ಬಂಗಾರ. ಹಂಗ ಇದಕ್ಕೇನು ಉಪಾದಾನ ಕಾರಣ ಜ್ಞಾನಕ್ಕಂತಂದ್ರೆ ಅಂತಃಕರಣವೇ ಕಾರಣಕ್ಕೆ, ಮನಸ್ಸವೇ ಕಾರಣಕ್ಕೆ. ಮನ ಏವ ಮನುಷ್ಯನಾಂ ಜ್ಞಾನ ಬಂದ ಮೋಕ್ಷ ಏವ. ಮನಸ್ಸು ಸಂಸಾರ ಕೊಟ್ರಿ ಬಂಧನ ಆಗ್ತದೆ, ಮನಸ್ಸು ಸತ್ಸಂಗ ಕೊಟ್ರಿ ಉದ್ಧಾರ ಆಗ್ತದೆ. ಅಂದಮೇಲೆ ಜೀವನ ಮುಕ್ತ ಆಗ್ಬೇಕಾದ್ರೆ ಇಂಥ ಸಂಘ ಮಾಡ್ರಿ. ನಿಮ್ಗೇನು ಹೇಳೋದಕ್ಕೆ ನೋಡ್ರಿ, ಪಂಚನಂದ್ರೆ ನೆನಪಿಲ್ದ ಬಂದು ಕೂತಿರಿ ಅಂದ್ಮೇಲೆ ನಿಮ್ಗೆ ನಮಸ್ಕಾರ ಮಾಡ್ಬೇಕು ನಾವು. ಜೈ ಮಂಗಲಂ, ಜೈ ನಮಃ.
ಪೂಜ್ಯರು ನಮ್ಮ ನಿಮ್ಮೆಲ್ಲರಿಗೆ ಹ?